ಎಲ್ಲರಿಗೂ ನಮಸ್ಕಾರ ಕಣ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಯಾರು ಅಂತ ಅಂದ್ಬಿಟ್ಟು ನಿಮಗೆ ಗೊತ್ತಿಲ್ಲ ಅಂತ ಅನ್ಸುತ್ತೆ. ನಾನೇ ಹೇಳ್ಕೊತೀನಿ ಕೇಳಿ. ನಾನು ಹಳ್ಳಿ ಸೊಗಸು ಚಾನೆಲ್ನಲ್ಲಿ ಪಾರ್ವತಿಯಾಗಿ ಇದ್ನಲ್ಲ, ಅವಳೇನೆ. ಈಗ ಹಳ್ಳಿ ಸೊಗಸು ಚಾನೆಲ್ನ ಎರಡನೇ ಭಾಗನ ಮಾಡೋಣ ಅಂತ ಅನ್ಕೊಂಡಿದ್ದೀವಿ. ಅಲ್ಲಿ ನಾನು ನಮ್ಮ ವಟಾರನ ಪರಿಚಯ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ ನಿಮಗೆ. ಹಳ್ಳಿ ಸೊಗಸು ಚಾನೆಲ್ನ ಮೊದಲನೇ ಭಾಗದಲ್ಲಿ ಹಳ್ಳಿ ಕತೆಗಳನ್ನ ಹೇಳ್ತಾ ಹೋಗ್ತೀನಿ. ಹಾಗೆ ಹಳ್ಳಿ ಸೊಗಸು ಚಾನೆಲ್ನ ಎರಡನೇ ಭಾಗದಲ್ಲಿ ನಮ್ಮ ವಟಾರದಲ್ಲಿ ಏನೇನು ನಡೆಯುತ್ತೆ ಎಲ್ಲಾನು ತೋರಿಸ್ತಾ ಹೋಗ್ತೀನಿ. ವಟಾರ ಅಂತ ಅಂದಮೇಲೆ ನಾಲ್ಕಾರು ಜನ ಹೆಂಗಸರು, ನಾಲ್ಕಾರು ಜನ ಗಂಡಸರು, ಮಕ್ಕಳು, ಮರಿ ಎಲ್ಲ ಹೆಂಗಿರ್ತಾರೆ ಅಂತ ಅಂದ್ಬಿಟ್ಟು ನಿಮಗೂ ಗೊತ್ತು ಅಲ್ವಾ? ಇನ್ನು ಇಷ್ಟು ದೊಡ್ಡ ವಟಾರ ಇಟ್ಕೊಂಡಿರೋ ಓನರು ಕಣ್ರಪ್ಪ ನಾನು. ಅಂದಂಗೆ ನಾನು ಇವಾಗ ನಮ್ಮ ಕುಟುಂಬದವ್ರನ್ನ ನಿಮಗೆ ಪರಿಚಯಿಸ್ತೀನಿ ಇರಿ. ರೀ ರೀ, ಎಲ್ಲಿದ್ದೀರಾ? ಬನ್ರಿ ಈ ಕಡೆಗೆ.
ಏನು ಅಂದ್ರೆ ಹೇಳಿ, ಯಾಕೆ ಕರೆದಿದ್ದು ನನ್ನ?
ಅಯ್ಯೋ ನಿಮ್ ತಲೆ. ಅಲ್ಲ ರೀ, ನಾನು ನಮ್ಮ ಕುಟುಂಬದವ್ರನ್ನ ಪರಿಚಯ ಮಾಡ್ಕೊಡ್ತೀನಿ ಅಂತ ಅನ್ಬಿಟ್ಟು ಹೇಳಿಲ್ವಾ? ಅದಕ್ಕೋಸ್ಕರ ಬನ್ನಿ ಅಂತ ಅಂದ್ರೆ ಇಲ್ಲಿ ಬಂದು ಏನು ಅಂದ್ರೆ ಅಂತ ಅನ್ಕೊಂಡು ನಿಂತಿದ್ದೀರಲ್ಲ.
ಆಯ್ತಾಯ್ತು ಕಣ್ರಿ, ತಪ್ಪಾಗೋಯ್ತು. ಏನ್ ಮಾಡ್ಬೇಕಿತ್ತು ಹೇಳಿ.
ಇಷ್ಟೊತ್ತು ಏನ್ ಮಾಡ್ತಿದ್ರಿ ನೀವು ಒಳಗೆ?
ಅದು ನಿಮ್ ಬಟ್ಟೆಗಳನ್ನೆಲ್ಲ ಒಗ್ದಾಕ್ತಿದ್ದೆ ಕಣ್ರಿ.
ಹಾ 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 ಹಾ, ನೋಡಿದ್ರಲ್ಲ ವೀಕ್ಷಕರೇ, ನಾನು ನನ್ನ ಗಂಡನ್ನ ಹೆಂಗಿಟ್ಟಿದ್ದೀನಿ ಅಂತ. ನಿಮ್ ಮರ್ಯಾದೆ ಎಲ್ಲಾನು ಮನೆ ಒಳಗಡೆ ಕೊಡಿ. ಇಲ್ಲಿ ಜನದ ಮುಂದ್ಗಡೆ ನೀವು ನನ್ನ ಗಂಡನ್ ತರ ಇರ್ಬೇಕು, ಗೊತ್ತಾಯ್ತೇನು?
ಆಯ್ತು ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ತೀನಿ.
ಇಲ್ಲಿ ನಾಲ್ಕಾರು ಜನ ಬಾಡಿಗೆಗಿದ್ದಾರೆ. ಅವರು ನಮ್ ಸಂಸಾರ ನೋಡ್ಬಿಟ್ಟು ಏನಂತ ತಿಳ್ಕೊಳಲ್ಲ. ಅವ್ರ ಎದುರುಗಡೆ ಎಲ್ಲ ಏನೇ ಹೋಗೆ ಬಾರೆ ಹಂಗ್ ಮಾತಾಡಿಸ್ಬೇಕು ನೀವು ನನ್ನ.
ಆಯ್ತು ಅಂದ್ರೆ ನೀವ್ ಹೇಳ್ದಂಗೆ ಕೇಳ್ತೀನಿ.
ಅಯ್ಯೋ, ಹೇಳ್ದಂಗೆ ಕೇಳ್ತೀನಿ ಅಂತ ಅನ್ಬಿಟ್ಟು ಆಯ್ತು ಅಂದ್ರೆ ಹಂಗೆ ಹಿಂಗೆ ಅಂತೀರಲ್ಲ. ಹೇಳ್ರಿ, ನನ್ನ ಹೋಗೆ ನೀನು ಅಂತ ಅನ್ಬಿಟ್ಟು ಹೇಳಿ ಗದ್ರಿ ಒಂದ್ಸಲಿ.
ಏನೇ, ಎಲ್ಲಿ ನಿಂತ್ಕೊಂಡು ಏನ್ ಮಾಡ್ತಿದ್ಯಾ? ಮನೆ ಒಳಗಡೆ ಹೋಗಿ ಮುಸ್ಲೆ ತಿಕ್ಕೋಗು. ನಾನು ಅಲ್ಲಿ ಹೋಗಿ ಮನೇಲಿ ಬಾಡಿಗೆ ಯಾರ್ಯಾರು ಕೊಟ್ಟಿಲ್ಲ ಅವ್ರ ಹತ್ರ ಬಾಡಿಗೆ ನಾವು ವಸೂಲಿ ಮಾಡ್ಕೊಂಡ್ ಬರ್ತೀನಿ.
ಹಿಂಗ್ ಹೇಳಿ ಈಗ. ಈ ತರ ಹೇಳ್ಬೇಕು ಅಂದ್ರೆ ಅದನ್ನ ನಾನೇ ಹೇಳ್ಕೊಡ್ಬೇಕೇನೋ ಇವ್ರಿಗೆ, ಅಷ್ಟು ಗೊತ್ತಾಗಲ್ಲ ಈ ಮನುಷ್ಯನ್ಗೆ. ಇಲ್ಲಿ ನಾವು ಈ ವಟಾರಕ್ಕೆ ಓನರು ಅಂತ ಅನ್ನೋದು ನಿಮ್ ತಲೆನಲ್ಲಿ ಇರ್ಲಿ, ಇಲ್ಲ ಅಂತಂದ್ರೆ ವಟಾರದವರೆಲ್ಲ ನಮ್ಮನ್ನ ಮೇಯಿಸ್ಬಿಡ್ತಾರೆ ಬಾಡಿಗೆ ಗಿಡಿಗೆ ಕೊಡ್ದಂಗೆ. ಸರಿ ಸರಿ, ಈಗ ಹೋಗಿ ಒಗ್ದಿರೋ ಬಟ್ಟೆನ ಒಣಗಾಕ್ತಾ ಇರಿ, ನಾನು ಬರ್ತೀನಿ ಒಳಗಡೆಗೆ. ಆಮೇಲಿಂದ ನೀವು ಬಾಡಿಗೆ ವಸೂಲಿಗೆ ಹೋಗೋರಂತೆ.
ಆಯ್ತು ಅಂದ್ರೆ ಒಳಗೆ ಇರ್ತೀನಿ.
ವೀಕ್ಷಕರೇ ನೋಡಿದ್ರಲ್ಲ, ಇವರೇನೆ ನನ್ ಗಂಡ ರಾಮಣ್ಣ ಅಂತ. ಇನ್ನು ನಾನು ಅವ್ರ ಮುದ್ದಾದ ಹೆಂಡತಿ ಸತ್ಯಭಾಮ ಅಂತ. ನನ್ನ ಮಕ್ಕಳನ್ನ ನಾನು ಇಲ್ಲೆಲ್ಲ ಇರ್ಸಿಲ್ಲ, ಇಲ್ಲಿ ಇದ್ದು ಬುದ್ಧಿ ಕಲಿಯೋದು ಅಷ್ಟಲ್ಲೇ ಅಂತ ಅನ್ಬಿಟ್ಟು ಫಾರಿನ್ಗೆ ಓದಕ್ ಕಳ್ಸಿದೀನಿ ನನ್ನ ಮಗಳನ್ನ. ನನ್ನ ಮಗನುವೇ ಫಾರಿನಲ್ಲೇ ಕೆಲಸದಲ್ಲಿರೋದು. ನಾನು ಫಾರಿನ್ಗೆಲ್ಲ ಹೋಗಿ ಜೀವನ ಮಾಡೋಕ್ ಕಷ್ಟ ಅಂತ ಅನ್ಬಿಟ್ಟು ಇಲ್ಲೇ ವಟಾರ ನೋಡ್ಕೊಂಡು ಇದ್ದೀನಿ, ನನ್ನ ಗಂಡದ್ ನೋಡ್ಕೊಂಡು. ಇನ್ನು ನಮ್ಮ ಮುಂದಿನ ಭಾಗದಲ್ಲಿ ನಮ್ಮ ವಟಾರದಲ್ಲಿ ಯಾರ್ಯಾರು ಬಾಡಿಗೆಗವ್ರೆ, ಅವ್ರ ಸಂಸಾರದಲ್ಲಿ ಯಾರ್ಯಾರು ಅವ್ರೆ, ಅವ್ರೆಲ್ರೂ ಹೊಸ್ದಾಗಿ ಪರಿಚಯ ಮಾಡ್ಕೊಡ್ತೀನಿ. ಹಾಗೆ ಒಂದೆರಡು ಮನೆ ಬಾಡಿಗೆ ಕೊಡೋದಿದೆ. ಯಾರಾದರೂ ಬಾಡಿಗೆ ಅವ್ರು ಬರೋದಿತ್ತು ಅಂತಂದ್ರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ರಪ್ಪ, ನೀವು ಬಂದು ನಮ್ಮ ಕತೆಗೆ ಸೇರ್ಕೊಳ್ಳಿ.
ಹಾಗೆ ಹೊಸ ಚಾನಲ್ ಅಲ್ವಾ, ಜಾಸ್ತಿ ಜಾಸ್ತಿ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆಗಳನ್ನ ನೋಡ್ತಾ ಹೋಗಿ. ದಿನಕ್ಕೊಂದೊಂದು ಕಾಮಿಡಿ ಕತೆಗಳನ್ನ ತೋರಿಸ್ತಾ ಹೋಯ್ತೀನಿ ನಾನು. ನನ್ನ ಮೊದಲನೇ ಚಾನಲ್ಗೆ ಹೇಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅದೇ ಥರ ಈ ಚಾನಲ್ಗೂ ಸಪೋರ್ಟ್ ಮಾಡ್ರಪ್ಪ.